ನಿಮ್ದು ಹೆಸರು ಇದು ಹನುಮಂತಪ್ಪವ್ರು ವಕ್ರದಲ್ಲ, ತಾವು ಅದೇ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಕೂಡಲ ಸಂಗಮ ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿ ಸ್ವಲ್ಪ ಏನೋ ದೈಹಿಕ ಒಂದು ಇದಕ್ಕೆ ಸಲುವಾಗಿ 15 ದಿವಸ ಇದ್ರಿ.
ಹೌದು ಸರ್. ಹೌದು ಸರ್. 15 ದಿವಸ.
ಶ್ರೀಕೃಷ್ಣ ಯೋಗಾಶ್ರಮದಲ್ಲಿ.
ಹೌದು ಸರ್.
ಸೊ ನಿಮ್ಮ ಶ್ರೀಕೃಷ್ಣ ಯೋಗಾಶ್ರಮದಲ್ಲಿ ಇರ್ತಂಥ ಏನು ಇದ್ಕೊಂಡು ಇಲ್ಲಿಯ ಒಂದು ವಾತಾವರಣದಲ್ಲಿ ಇಲ್ಲಿ ಒಂದು ಏನು ಚಿಕಿತ್ಸಾ ಇರಲಿ, ಪಂಚಕರ್ಮ ಚಿಕಿತ್ಸಾ, ಯೋಗ ಚಿಕಿತ್ಸಾ, ಗುರುಜಿಯವರ ಸತ್ಸಂಗ ಮತ್ತು ಡಾಕ್ಟರ್ ದೀಪಕ್ ಅವರ ಒಂದು ಏನು ಸಲಹೆ ಸೂಚನೆ ಹೇಗೆ ಅನಿಸ್ತು ವಿಸ್ತಾರ?
ಸರ್, ಮೊದಲು ನಾನು ಈ ಆಶ್ರಮ ಬಗ್ಗೆ ಹೇಳ್ಬೇಕಂತ ಮನತುಂಬಿ ಮಾತೇನಪ್ಪ ಅಂದರೆ, ನನಗೊಂದು ಪುನರ್ಜನ್ಮ ಕೊಟ್ಟಂಥ ಒಂದು ಯೋಗಾಶ್ರಮ ಅಂತ ಹೇಳಿಕ್ಕೆ ತಪ್ಪೇನಿಲ್ಲ. ಯಾಕಪ್ಪ ಅಂದರೆ ನಾನು ಈ ಪೂರ್ವದಲ್ಲಿ ಇಲ್ಲಿ ಬರೋಕ್ಕಿಂತ ಮುಂಚೆ ನನಗೆ ಕಾರ್ಯದ ಒತ್ತಡ ಆಗಲಿ ಅಥವಾ ಮಾನಸಿಕ ಒತ್ತಡ ಆಗಲಿ ಅಥವಾ ದೈಹಿಕ ಒತ್ತಡ, ಎಲ್ಲ ಥರದ ಒತ್ತಡದಲ್ಲಿ ಬಳಲ್ತಾ ಇದ್ದೆ. ನನಗಿದರಿಂದ ಒಂದು ಮುಕ್ತಿ ಸಿಗಲಿ ಅಥವಾ ಒಂದು ಒಳ್ಳೆಯ ಚಿಕಿತ್ಸೆ ಸಿಗಲಿ ಅಂತ ತಿಳ್ಕೊಂಡು ನಾನು ಅನೇಕ ನನ್ನ ಸ್ನೇಹಿತರ ಬಳಿ, ಇಲ್ಲೇ ಇದ್ದಾರೆ ಗಂಟೆ ರುದ್ರಯ್ಯ ಗಂಟೆ ಡಾಕ್ಟ್ರು ಕೂಡ ಹೋದವರು, ಅವ್ರ ಹತ್ರ ಕೆಲವು ಶಿಕ್ಷಕರ ಹತ್ರ ನಾನು ಚರ್ಚೆ ಮಾಡಿದೆ. ನನ್ನ ಸ್ನೇಹಿತರಂತ ಸಿದ್ದು ಅವ್ರ ಹತ್ರ ಚರ್ಚೆ ಮಾಡಿದೆ. ಕೆಲವೊಬ್ಬರು ಶಿರಸಿ ಹೋಗಬೇಕು, ಉಜಿರೆ ಹೋಗ್ಬೇಕು ಅಂತ ಸಲಹೆ ಕೊಟ್ಟರು. ನಾನು ಅಲ್ಲಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿ ಹೊರಟ್ಬಿಟ್ಟಿದ್ದೆ, ಕಾರಲ್ಲಿ ಲಗೇಜ್ ಇಟ್ಟು ಹೊರಟ್ಬಿಟ್ಟಿದ್ದೆ. ಇನ್ನೇನು ಒಂದು ಗಂಟೆ ಆದರೆ ಊರು ಬಿಡ್ಬೇಕು ನಾನು ಕೂಡಲ ಸಂಗಮ. ಅದೇ ಟೈಮಲ್ಲಿ ದೇವ್ರು ಬಂದಂಗೆ ನಮ್ಮ ಸಿದ್ದು ಕರ್ನಾಲಿಗೆಯವ್ರು ಬಂದರು ನಮ್ಮ ಕೂಡಲ ಸಂಗಮಕ್ಕೆ. ಇಲ್ಲ ದೋಸ್ತ, ಅಲ್ಲಿ ಯಾಕೆ ಹೋಗ್ತಿ, ಇಲ್ಲಿ ಯಾಕೆ ಹೋಗ್ತಿದ್ದೆ, ಇಲ್ಲೇ ಗುಳೇದಗುಡ್ಡ ಹತ್ತಿರದಲ್ಲಿರುವಂಥ ಗುಳೇದಗುಡ್ಡದಲ್ಲಿ ಎಂತೆಂಥ ಅಮೇರಿಕದಿಂದ ಬಂದ, ಕೆನಡಾದಿಂದ ಬಂದಂಥ ವಿದೇಶದವರು ಮತ್ತು ಎಂಥ ದೊಡ್ಡ ಕಾಯಿಲೆ ಬಂದು ಇನ್ನೇನಪ್ಪ ಅವರು ಉಳಿದಿಲ್ಲ ಅನ್ನುವಂಥವ್ರು ಬಂದು ಇಲ್ಲಿ ವಾಸಿಯಾಗಿ ಪುನರ್ಜನ್ಮ ಪಡ್ಕೊಂಡು ಹೋಗ್ಯಾರ. ನಾನು ಕಣ್ಣಾರೆ ಕಂಡಿದ್ದೇನೆ. ನಾನು ಆ್ಯಕ್ಚುಲಿ ಕೇಳಿದ್ದಿಲ್ಲ, ನಾನು ಕಣ್ಣಾರೆ ಕಂಡಿದ್ದೇನೆ ಅಂತ ಸಿದ್ದು ಕರ್ನಾಲಿಯವರು ನನಗೆ ಈ ಒಂದು ಮಾತು ಹೇಳಿದಾಗ ನನ್ನ ಮನಸ್ಸನ್ನು ಬದಲಾಯಿಸಿ, ಅಟ್ಲೀಸ್ಟ್ ನಾವು ಏನು ತಿಳ್ಕೊಂಡ್ವಿ ಅಂದ್ರೆ ಅದು ಹೆಂಗಾರ ಐತೆ ನೋಡ್ಕೊಂಬರೋಕಂತ ತಿಳ್ಕೊಂಡು ನಾವು ಗುಳೇದಗುಡ್ಡಕ್ಕೆ ಬಂದು ನಾವು ಈ ಆಶ್ರಮ ನೋಡಿದಾಗ ನಾನು ಫಸ್ಟ್ ನಿರ್ಧಾರ ತೊಗೊಂಡಿದ್ದ ಅವ್ರ ಭಾಷೆ ನಮ್ಮ ಡ್ರೈವರ್ ಸರ್ ಇದ್ದಾರೆ, ಅವ್ರಿಗೆ ಹೇಳ್ಬಿಟ್ಟೆ, ಅಣ್ಣಾರ ನೀವು ಹೋಗ್ಬಿಟ್ರೆ ಇಲ್ಲೇ ಇರ್ತೀನಿ ಅಂದ್ಬಿಟ್ಟೆ. ನನ್ನ ಇನ್ನೂ ಚಿಕಿತ್ಸೆ ಕೊಡ್ತಾರೆ ಬಿಡ್ತಾರೆ ಗೊತ್ತಿರಲಿಲ್ಲ ರೀ. ನನ್ನ ಆಶ್ರಮ ಆ ದೈವಿ ಶಕ್ತಿ ಇಲ್ಲಿ ಐತೆ ಅಂತ ನನಗೆ ಅನಿಸ್ತೀವಿ. ನಾನು ಕಾಲಿಟ್ಟ ತಕ್ಷಣ ನನಗೆ ಸಿರ್ಸಿನೂ ಬೇಡ, ಎಲ್ಲಿ ಬೇಡ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗ್ಬಿಡ್ರಿ ನಾನು ಬಿಟ್ಟು ಅಂತ ಅವ್ರನ್ನ ಹಂಗೆ ನಾನು ಕಾರಲ್ಲಿ ಬಂದಿದ್ದು ಹಂಗೆ ವಾಪಸ್ ಕಾರ್ ಕಳಿಸ್ಬಿಟ್ಟೆ. ನಾನು ಅವತ್ತು ಇಲ್ಲೇ ನೈಟ್ ಹಾಲ್ಟ್ ಮಾಡಿದವನು. ನನಗನ್ನಿಸ್ತು ಇಲ್ಲಿದ್ದರೆ ನನಗೆ ಆರಾಮಾಗಿ ಆಗ್ತೀನಿ, ನನ್ನ ಜೀವನ ಚೈತನ್ಯ ಬಂದೇ ಬರುತ್ತೆ, ನಾನು ಮರಳಿ ಒಬ್ಬ ಯುವಕನ ಥರ ಆಗ್ತೀನಿ. ಈಗ 45 ವರ್ಷದಲ್ಲಿ ಮುದುಕನ ಥರ ಆಗಿದ್ದೆ. ಸರ್ ಎಲ್ಲ ಚೆಕ್ ಮಾಡಿದರು, ನಂದು ಫ್ಯಾಟ್ ಕಂಟೆಂಟು, ನನ್ನ ಕೊಲೆಸ್ಟ್ರಾಲು, ನನ್ನ BP, ನಂದು ಏನು ಥೈರಾಯ್ಡ್ ಪ್ರಾಬ್ಲಮ್ಮು ಎಲ್ಲ ಚೆಕ್ ಮಾಡಿದರು. ಎಲ್ಲವೂ 99% ಅದಾವೆ. 1% ಎಲ್ಲೋ ಉಸಿರಾಟ ಐತೆ ನನ್ನ ದೇಹದಲ್ಲಿ ಅಷ್ಟೇ. ಅದು ಬಾಡಿ ಕಾಣೋದ್ ಮೂಲಕ ಅಷ್ಟೇ ಉಸಿರಾಟ ಐತಿ, ಒಳಗೆ ದೇಹದೊಳಗೆ ಏನಿರಲಿಲ್ಲ. ಸತ್ಯ ಹೇಳ್ತೀನಿ, ಇವತ್ತೆಲ್ಲ ಚೆಕ್ ಮಾಡಿದರು. ನಾನು ಇವತ್ತು ಮೊದಲು ಮೊದಲು 18-16 ವರ್ಷದ ಹುಡುಗ ಹೆಂಗೆ ಎನಿಸ್ತಾ ಇತ್ತಲ್ಲ, ಆ ಒಂದು ಸ್ಪಿರಿಟ್ ಈಗ ಅನಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ಒಳ್ಳೆಯ.
ಯೋಗಾಶ್ರಮ ಇದೆ. ನನ್ನ ಥರನೇ ಯಾರೇ ಇದ್ದರೂ ಕೂಡ ಇಲ್ಲಿ ಬಂದು ನಂಬಿಕೆ ಇಡಬೇಕು. ಫಸ್ಟು ವೈದ್ಯರ ಮೇಲೆ ನಂಬಿಕೆ ಇಡಬೇಕು, ಆಶ್ರಮ ಮೇಲೆ ನಂಬಿಕೆ ಇಡಬೇಕು, ಇಲ್ಲಿ ಕೂಡ ಚಿಕಿತ್ಸೆ ಮೇಲೆ ನಂಬಿಕೆ ಇಡಬೇಕು. ಮೊದಲು ಈ ಪವಿತ್ರ ಭೂಮಿ ಮೇಲೆ ನಂಬಿಕೆ ಇಡಬೇಕು. ಪವಿತ್ರ ಭೂಮಿ ಇದು, ಇದು ನಾರ್ಮಲ್ ಭೂಮಿ ಅಲ್ಲ, ಇದು ದೈವಾಂತ ಸಂಭೂತರಿಂದ ಉದಯ ಆದಂಥ ಭೂಮಿ ಇದು. ಈ ಭೂಮಿ ಮೇಲೆ ನಂಬಿಕೆ ಇಟ್ಟು ನಾನು ಹುಷಾರಾಗ್ತೀನಿ, ನನಗೆ ಏನಾದರೂ ಒಂದು ಇಲ್ಲಿ ಬಂದರೆ ನನಗೆ ಸಾಧನೆ ಮಾಡ್ಬೋದು ಅಂತ ಮನಸ್ಸಿನಿಂದ ಬಂದರೆ ಖಂಡಿತ ಅವರು ಸಾಧಕರಾಗ್ತಾರೆ, ಖಂಡಿತವಾಗಿ ಅವರು ಆರೋಗ್ಯವಂತರಾಗ್ತಾರೆ ಅನ್ನೋಂಥ ಭರವಸೆ. ಒಬ್ಬ ಪೇಷಂಟಾಗಿ ಈಗ ಸುಧಾರಣೆ, ಮೊದಲು ಪೇಷಂಟು, ಈಗ ನಾನು ಪೇಷಂಟ್ ಅಲ್ಲ. ನಾನು ನೇರವಾಗಿ ಹೇಳ್ತೀನಿ. ಈಗ ಒಬ್ಬ ನಾನು ಉತ್ತಮ ಆರೋಗ್ಯವಂತನಾಗಿ ನಾನು ಹೊರಡ್ತಾ ಇದ್ದೇನೆ. ಇದ್ರ ಹಿಂದೆ ಪೂಜ್ಯರ ಆಶೀರ್ವಾದ ಇದೆ. ಪೂಜ್ಯರ ಆಶೀರ್ವಾದಕ್ಕಿಂತ ನನ್ನ ಭಾಗದ ದೇವರಂದರೆ ದೀಪಕ್ ಸರು ಮತ್ತು ಅವರ ಪತ್ನಿಯರು ಅಂತ ಇನ್ನೊಬ್ಬ ಡಾಕ್ಟ್ರ್ ಇದ್ದಾರೆ. ಇಬ್ಬರು ನಮಗೆ ಸಾಕಷ್ಟು ಒಂದು, ನಾನು ಒಂದು ಸ್ವಲ್ಪ ಸೋಮಾರಿತನ ಮಾಡಿಕೊಂಡು ನನಗೇನು ಬೇಡಪ್ಪ ಇಷ್ಟೇ ಸಾಕು ಅನ್ನೋಂತಿದ್ರು ಬಿಡಬಾರ್ದು, ನಾನು ಬಿಟ್ಟರು ಅವ್ರು ಬಿಡಬಾರ್ದು ಅಂತ ತಿಳ್ಕೊಂಡು ಮನೆಗೆ ಹೋದ್ರೆ ದಿನಕ್ಕೆ ಮೂರ್ನಾಲ್ಕು ಸತಿ ಕಾಲ್ ಮಾಡಿ ಬರ್ರಿ, ಫಿಸಿಯೋಥೆರಪಿ ಬರ್ರಿ, ಯೋಗ ಮಾಡಿರಿ, ವಾಕಿಂಗ್ ಮಾಡಿರಿ, ಟ್ರೀಟ್ಮೆಂಟ್ ತೊಗೊಳ್ರಿ ಅಂತ ಬಲವಂತವಾಗಿ ಒಂದು ತಾಯಿ ಸಣ್ಣ ಮಗುನ ಎಷ್ಟು ಅಕ್ಕರೆಯಿಂದ ಲಾಲನೆ ಪಾಲನೆ ಮಾಡಿ ಬೆಳೆಸ್ತಾಳೋ ಅಷ್ಟು ನಮ್ಮನ್ನು ನಾವು ರೋಗಿ ಅಂತಿದ್ದರೂ ಕೂಡ ನಮ್ಮನ್ನು ಒಬ್ಬ ಮನುಷ್ಯನಾಗಿ ಮಾಡ್ಬೇಕು ಅಂತ ತಿಳ್ಕೊಂಡು, ಉತ್ತಮ ಆರೋಗ್ಯವಂತ ಮಾಡ್ಬೇಕು ಅಂತ ತಿಳ್ಕೊಂಡು ಅಷ್ಟು ಲಾಲನೆ ಪಾಲನೆ ಮಾಡಿ ನಾನು ಇವತ್ತು ಒಳ್ಳೆ ಒಳ್ಳೆ ಮನುಷ್ಯನಾಗಿ ಮಾಡಿದರೆ ನನ್ನ ವೈಯಕ್ತಿಕವಾಗಿ ನಮ್ಮ ಕುಟುಂಬಸ್ಥರ ಪರವಾಗಿ, ನಮ್ಮ ಸ್ನೇಹಿತರ ಪರವಾಗಿ ದೀಪಕ್ ಸರ್ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ನಿಸ್ವಾರ್ಥ ಸೇವೆ ಮಾಡ್ತಾರೆ ದೀಪಕ್ ಸರ್. ಯಾಕಂದರೆ ಯಾವುದೇ ಪೇಷಂಟ್ ಬರಲಿ, ಇಲ್ಲೆಲ್ಲ ಬಂದವರು ಕೂಡ ಮುತುವರ್ಜಿಯಿಂದ ಕೇಳ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಪೂಜ್ಯ ಗುರೂಜಿಯವರ ಆಶೀರ್ವಾದ. ಅವರ ಸನ್ಮಾರ್ಗದಲ್ಲಿ ಅವರು, ಅವ್ರ ಸನ್ಮಾರ್ಗದಲ್ಲಿ ನಾವು, ಇದು ಒಂಥರ ಒಬ್ಬರೊಬ್ಬರು ಬಿಡದೇ ಇರುವಂಥ ನಂಟಿನ ಥರ ಇದೆ. ಪೂಜ್ಯರ ಒಂದು ಆಶೀರ್ವಾದದ ಮೇರೆಗೆ, ಅವರು ಕೊಟ್ಟಂಥ ಸಲಹೆ ಮೇರೆಗೆ ತಮ್ಮ ಆಶೀರ್ವಾದ ತಮ್ಮದೆಲ್ಲ ಇರಲಿ ಅಂತ ತಿಳ್ಕೊಂಡು ಸರ್.
ಎಷ್ಟು ಕೆಜಿ ಇಳೀತು?
ಈಗ ನಾನು 5 KG 5.7.
5.7, near 6.
ಹ್ಞೂ ಸರ್. ಪೂಜ್ಯರು ಒಂದನೇ ದಿವಸ ಭೇಟಿಯಾದಾಗ ನಾವು 5 ಕೆಜಿ ಇಳಿಸ್ಬೇಕು ಪ್ರಯತ್ನ ಮಾಡ್ತಾಯಿದ್ರು. ನಿಮಗಿಂತ ಹೆಚ್ಚಿನದಾಗಿ 7.700 KG ಇದು ಗ್ರಾಮ್ ಜಾಸ್ತಿ ಆಗಿದೆ.
ಅನಿಸುತ್ತೆ ಬಾಡಿ ಈಗ?
ಆಗಿದೆ ಸರ್, ಆಗಿದೆ ಸರ್.
BP ಎಷ್ಟೈತಿ ಮೊದಲು?
BP 180 ಇತ್ತು ನಾನು ಬಂದು ದಿವ್ಸ ಚೆಕ್ ಮಾಡಿದಾಗ. ಇವತ್ತು ಬೆಳಗ್ಗೆ ಚೆಕ್ ಮಾಡಿದಾಗ 130, 130.
ಇದೇ ಈಗ ಗುರೂಜಿಯವರ ಆಶೀರ್ವಾದ ಮಾಡಿದ್ರೆ ಹೆಂಗೆ?
ಅದು ಅದಕ್ಕೇನು ಬೆಲೆ ಕಟ್ಟೋಕ್ಕಾಗಲ್ಲ ಸರ್. ಅದು ಆ ಮಟ್ಟಕ್ಕೆ ಅದು ಅಲ್ಲ, ಅದೇ ಹೇಳಿದ್ನಲ್ಲ, ಎಲ್ಲ ಥರ ಅನುಭವ ಇದು ಆಗ್ತದೆ, ಹುರುಪು ಹುಮ್ಮಸ್ಸು ಇದು ಅನ್ನಿಸ್ತಾ ಇದೆ. ನಾನು ಮೊದಲು ಭಾಳ ಸೋಮಾರಿ ರೀ. ಅಷ್ಟು ಸೋಮಾರಿ ಅಂದ್ರೆ ಹಗಲೊತ್ತು ಮಲಗ್ತಿದ್ದೆ. ನನಗೆ ಯಾವತ್ತನೇ ಮಲಗ್ತೀನಿ, ಯಾವತ್ತನೇ ಹೇಳ್ತೀನಿ. ನಾನು ಎದ್ದಾಗ 8, 8:30. ಇವನು ಬಂದು ಎಬ್ಬಿಸಿ ಬೈತಿದ್ದ ನಮ್ಮ ಡಾಕ್ಟ್ರ್, ನಮ್ಮ ಫ್ರೆಂಡ್, ಏನು ಇಷ್ಟೊತ್ತಲ್ಲಿ ಮಕ್ಕೊಂತೀವಲ್ಲ ಅಂತ. ಅಂಥವ್ನು ಈಗ ಇಲ್ಲಿ ಬಂದು 5:30ಗೆ ಎದ್ದು ಯೋಗಾಸನ ಮಾಡಿ, ಎಲ್ಲ ಥರ ಎಕ್ಸಸೈಸನ್ನು ಮಾಡಿಕೊಂಡು ಈಗ ಒಂಥರ ಆ್ಯಕ್ಟಿವ್ ಆಗಿದೆ.
ಶ್ರೇಯಸ್ಸು ಕರ್ನಾಟಕ ಸಹಿತ ತಪ್ಪಬೇಕು.
<laughs> ಸರ್.
ಹೌದಲ್ಲ?
ನಮಗೊಂದು
ಹೌದು, ನಿಮ್ಮ ಕಾರಣದಿಂದ ಅವ್ರು ಬಂದಾರೆ
ಏನಂದರೆ ನಾವು ಸ್ವರ್ಗ ನರಕ ಕೇಳಿದ್ವಿ ಶಬ್ದನ, ಆದರೆ ಸ್ವರ್ಗ ಅನ್ನೋದು ಇಲ್ಲೇ ಐತೆ ಅಂತ ನನಗೆ ಗೊತ್ತಾಯ್ತು. ಮೊದಲು ನಾನು ನರಕದಲ್ಲಿದ್ದೆ, ಈಗ ನಾನು ಸ್ವರ್ಗದಲ್ಲಿ ಇದ್ದು ಇದ್ದು ಬಂದಿನಂತ ಅನ್ನುವಷ್ಟು ಮಟ್ಟಿಗೆ ಫೀಲ್ ಆಗ್ತದೆ. ಇದನ್ನು ಅತಿಶಯೋಕ್ತಿ ಅಲ್ಲ, ಉತ್ಪ್ರೇಕ್ಷೆನೂ ಅಲ್ಲ. ನಾನು ನೇರವಾಗಿ ನನ್ನ ಒಪಿನಿಯನ್ ಹೇಳ್ತಾ ಇದ್ದೇನೆ. ಇದನ್ನು ಹೊಗಳಿಕೆಗಾಗಿ ಹೇಳ್ತಾ ಇಲ್ಲ, ನಾನು ಕಂಡಂಥ ಸತ್ಯದಲ್ಲಿ ಹೇಳ್ತಾ ಇದ್ದೇನೆ.
ಇಲ್ಲಿ ತೆಗೆದುಕೊಂಡಂಥ ಚಿಕಿತ್ಸೆಗಳೆಲ್ಲ ಪರಿಣಾಮಕಾರಿ?
ಪರಿಣಾಮಕಾರಿ ಇದೆ ಸರ್. ಮುಂದೂ ಊರಲ್ಲಿ ಪಾಲಿಸ್ತೀನಿ. ತಾವು ಕೊಟ್ಟಂಥ ಸಲಹೆಗಳನ್ನು ಪಾಲಿಸಿ ನನ್ನ ಆರೋಗ್ಯಕ್ಕೋಸ್ಕರ ನೀವು ಶ್ರಮಪಟ್ಟಿದ್ದೀರಿ. ನೀವು ಶ್ರಮಪಟ್ಟಿದ್ದ ಒಂದು ಅಳಿಲಷ್ಟಾದ್ರೂ ಅದನ್ನು ಪಾಲನೆ ಮಾಡಿ ನಾನು ಸುಧಾರಿಸ್ತೀನಿ ಅಂತ ಈ ಮೂಲಕ ತಮ್ಮ ಭರವಸೆ ಕೊಡ್ತೀನಿ ಸರ್.